ಲೇ ನಂಜೇಗೌಡ, ಈ ಸಾಮ್ರಾಜ್ಯಕ್ಕೆ ನೀನೇ ಸರ್ವಾಧಿಕಾರಿಯಾಗಿ ಮೆರೆಯಬೇಕೆಂಬ ಒಂದೇ ಒಂದು ಆಸೆ ನಿನ್ನಲ್ಲಿದ್ದರೆ ಆ ಸಾಮ್ರಾಜ್ಯವನ್ನೇ ಸರ್ವನಾಶ ಮಾಡುವುದೇ ಈ ರೌಡಿ ರಾಜನ ಮಹಾದಾಸ. ಮಂತ್ರಿ ಆಗಬೇಕೆಂದರೆ ಕಂತ್ರಿ ಕಾರ್ಯ ಮಾಡಲೇಬೇಕಾ? ರೌಡಿ ಆಗಬೇಕೆಂದರೆ ಪುಂಡ ಪೊರ್ಕಿಗಳ ರಾಜ್ಯ ಕಟ್ಟಲೇಬೇಕಾ? ಈ ದುನಿಯದಲ್ಲಿ ಗೂಂಡನಾಗಬೇಕೆಂದರೆ ಗಂಡದೆಯ ಗುಂಡಿಗೆ ಇರಲೇಬೇಕಾ? ಆ ಗಂಡದೆಯ ಗುಂಡಿಗೆ ಇರುವುದು ಈ ರೌಡಿ ರಾಜನಿಗೆ ಮಾತ್ರ. ಲೇ ನಂಜೇಗೌಡ, ನನ್ನ 10 ಲಕ್ಷ ಹಣವನ್ನು ಎತ್ತಿ ಹಾಕಿಕೊಂಡು ಮೆರೆಯುತ್ತಿರುವೆಯಾ ಕುತ್ತೆ? ಅದೇ ಸೇಡಿಗಾಗಿ ಅಂದದ ಅರಮನೆಯಲ್ಲಿ ಚಂದಾಗಿ ಶೋಭಿಸುತ್ತಿರುವ ನಿನ್ನ ಮುದ್ದು ತಂಗಿಯನ್ನು ನಾನು ಕದ್ದು ಪ್ರೀತಿ ಮಾಡಿ ಅವಳು ಮನಸ್ಸು ಗೆದ್ದು ನಿನ್ನ ಶ್ರೀಮಂತಿಕೆ ಶಿಖರದ ಮೇಲೆ ಕಾಲಿಟ್ಟು ಮೆರೆದಿದ್ದರೆ ಮೇರಾ ನಾಮ್ ರೌಡಿ ರಾಜನೇ ಅನ್ನಯ.
ನಾನು ಯಾರು ಗೊತ್ತಲ್ಲ? ಕಣ್ಣಿಟ್ಟರೆ ರೌಡಿ ರಾಜ, ಕೈ ಕೊಟ್ಟರೆ ಯಮರಾಜ. ಕೆಂಗೆಣ್ಣಿನಿಂದ ಚಕ್ಕರಿಸಿ ನೋಡುತ್ತಿರುವೆಯಲ್ಲ, ಯಾರೋ ನೀನು?
ಯಾರ? ನಿಮ್ಮಂತ ಕೆಟ್ಟ ರೌಡಿಗಳನ್ನ ಮೆಟ್ಟಿ ಸೀಳಲು ಬಂದ ಯಮ ಯಮ ರಾಜ.
ಯಮರಾಜ. ಕಂಡ ಕಂಡವರ ರುಂಡ ಆರಿಸುವ ಪುಂಡ ಯಮರಾಜ ನಾನಿರುವಾಗ ನೀನು ಯಾವ ಯಮರಾಜ? ನಿನ್ನ ಹೆಸರೇನು?
ಏ ಹಲ್ಕ ನನ್ನ ಮಗನೇ, ನನ್ನ ಹೆಸರು ಕೇಳಿದರೆ ನಿನ್ನ ಉಸಿರು ಆರಿ ಹೋಗುವುದು ಖಂಡಿತ. 10 ವರ್ಷಗಳ ಹಿಂದೆ ನನ್ನ ಎತ್ತ ತಂದೆ ತಾಯಿರ ಕತ್ತು ಕೊಯ್ದು ನನ್ನ ಹಾಚನ್ನು ಎತ್ತಿ ಹಾಕಿದ ಸೇಡಿಗಾಗಿ ಎಂದು ನಿನ್ನ ಶಿರ ಕತ್ತರಿಸಲು ಬಂದ ವೀರರ ವಿಕ್ರಮ.
ವೀರರಣ ವಿಕ್ರಮ. ನನ್ನ ಶಿರ ಕತ್ತರಿಸಲು ನಿನ್ನಿಂದಾಕೋ ಆ ಸೃಷ್ಟಿಕರ್ತ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ನೀನು ನನ್ನನ್ನು ಮುಟ್ಟಲು ಬಂದರೆ ನಿನ್ನ ರುಂಡ ಕತ್ತರಿಸಿ ನಮ್ಮ ಗೌಡನ ಚಾವಡಿಗೆ ಕಟ್ಟಬೇಕಾಗುತ್ತದೆ. ಎಚ್ಚರ.
ಸರ, ನನಗೆ ಎಚ್ಚರ ಹೇಳುವ ಬಂಡ ಬಡ್ಡಿಯ ಮಗನೇ, ನಿನ್ನಂತ ಏಡಿಯ ಕೈಯಿಂದ ನನ್ನ ರುಂಡವನ್ನು ಕತ್ತರಿಸಿಕೊಳ್ಳುವ ಚಂಡ ನಾನಲ್ಲ. ಗಂಡದೆಯ ಪುಂಡ ಹುಲಿಯಾಗಿ ನಿನ್ನ ರುಂಡ ಹರಿದು ತಿನ್ನುವ ಗಂಡು ಹುಲಿ.
ಗಂಡುವಲ.
ಇಡೀ ಗೂಂಡಗಳ ರಾಜ್ಯದಲ್ಲಿ ನಾನೇ ಗುಂಡನಾಗಿರುವಾಗ ಈ ಪುಂಡ ರೌಡಿ ರಾಜರ ರುಂಡ ಆರಿಸುವ ಗಂಡು ಯಾವನೂ ಇಲ್ಲ ಈ ಬ್ರಹ್ಮಾಂಡದಲ್ಲಿ. ಒಂದು ವೇಳೆ ನೀನೇ ಸ್ಥಿರ ಹರಿದು ತಿನ್ನುವ ಗಂಡು ಹುಲಿ ಆದರೆ ನಿಮ್ಮಂತ ಹುಲಿಗೆ ಹೇಗೆ ಬಲೆ ಬೀಸಬೇಕೆಂದು ಈ ಖತರ್ನಾಕ್ ನಾಯಕನಿಗೆ ಚೆನ್ನಾಗಿ ಗೊತ್ತು. ಸೋಮವಾರ ಹೊರಟು ಹೋಗಲೇ ಬಚ್ಚ.
ಹೊರಟು ಹೋಗಲು ಬಂದಿಲ್ಲಲೇ ಲುಚ್ಚ. ನಿಮ್ಮಂತ ಸೊಕ್ಕಿನ ಶ್ರೀಮಂತರನ್ನು ಸುಟ್ಟು ಹಾಕಲು ಬಂದಿದ್ದಾನೆ ಈ ವಿಕ್ರಮ.
ಲೇ ವಿಕ್ರಮ, ಸುಟ್ಟು ಹಾಕುವ ಕಿಟ್ಟ ವಿಚಾರ ಬಿಟ್ಟು ಎಲ್ಲಾದರೂ ಬದುಕಿಕೋ, ಇಲ್ಲವಾದರೆ ಇದೇ ಪಿಸ್ತೂಲಿನಿಂದ ಸುಟ್ಟು ಸುಡುಗಾಡಿಗೆ ಅಟ್ಟಬೇಕಾಗುತ್ತದೆ ಈ ನಿನ್ನ ಕೆಟ್ಟ ಶರೀರವನ್ನ.
ನನ್ನನ್ನು ಸುಟ್ಟು ಹಾಕುತ್ತೇನೆಂದು ಸಿಟ್ಟಿನಿಂದ ಸಿಡಿದೆದ್ದು ಮುಂದೆ ಬಂದರೆ ಇದೇ ನನ್ನ ಮಚ್ಚನಿಂದ ನಿನ್ನನ್ನು ಕೊಚ್ಚಿ ಹಾಕಿ ಕಚ್ಚಿ ತಿನ್ನುವೆ ಕಾಡಿನ ಹುಲಿಯಾಗಿ.
ಕಾಡಿನ ಹುಲಿಯೆಂದು ಈ ನಾಡಲ್ಲಿ ಮೆರೆಯಬೇಡ. ಮೆರೆದಿದ್ದೆ ಆದರೆ ನನ್ನ ಗುಂಡಿನ ಏಟಿಗೆ ಹರಿದು ಹೋಗುವುದು ನಿನ್ನ ರಕ್ತದ ಕಾಲುವೆ.
ನನ್ನ ರಕ್ತದ ಕಲುವೆ ಹರಿಸಲು ನಿನ್ನಿಂದೇಕು, ಆ ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ಈ ಕರ್ನಾಟಕದಲ್ಲಿ ನಾನೇ ದೊರೆ ಎಂದು ಪೊರೆ ಹರಿದುಕೊಳ್ಳುವ ನಿಮ್ಮಂತಹ ಕಚಡ ನನ್ನ ಮಕ್ಕಳನ್ನು ನನ್ನ ಕಾಲ ಕೆಳಕ್ಕೆ ಹಾಕಿ ಪಾತಾಳ ಲೋಕಕ್ಕೆ ಅಟ್ಟಿ ಬಿಡುವೆ ನಿಮ್ಮಂತ ಕೆಟ್ಟ ಕುನ್ನಿಗಳನ್ನ.
ಲೇ ಬಚ್ಚ, ಪಾತಾಳ ಲೋಕಕ್ಕೆ ಅಟ್ಟುತ್ತೇನೆಂದು ಸಿಟ್ಟಿನಿಂದ ಸಿಡಿದೆದ್ದು ಮುಂದೆ ಬಂದರೆ ನಿನ್ನ ಎತ್ತ ತಂದೆ ತಾಯಿಯನ್ನು ಕತ್ತರಿಸಿದಂತೆ ನಿನ್ನನ್ನು ಕತ್ತರಿಸಬೇಕಾಗುತ್ತದೆ. ಜೋಕೆ
ಜೋಕೆ. ನನ್ನ ಎತ್ತ ತಂದೆ ತಾಯಿಯರ ಕತ್ತು ಕತ್ತರಿಸಿದ ನೆನಪು ಈಗ ತೆಗೆದರೆ, ಈಗಿಂದೀಗಲೇ ನಿನ್ನ ರುಂಡವನ್ನು ಕತ್ತರಿಸಿ ಕಬಾಬ್ ಮಾಡಿದರೆ ಇಲ್ಲಿಗೆ ಮುಗಿದು ಹೋಗುತ್ತದೆ ನನ್ನ ನಾಟಕದ ನಾಂದಿ. ಇನ್ನು ಮೇಲೆ ನೋಡುತ್ತಿರೋ ಮಗನೇ, ನಿಮ್ಮಿಬ್ಬರನ್ನು ಕತ್ತರಿಸುವುದಕ್ಕಾಗಿ ಬರುವೆ ಕಂಗೆಟ್ಟ ಹುಲಿಯಾಗಿ, ಸೇಡಿಟ್ಟ ಸಿಂಹನಾಗಿ, ಬಂಡರಿಗೆ ಸಿಡಿದೆದ್ದ ಪುಂಡ ಹುಲಿಯಾಗಿ, ನಿಮ್ಮಂತ ಪುಂಡರ ರುಂಡ ಹಾರಿಸಿ ಈ ಬ್ರಹ್ಮಾಂಡದಲ್ಲಿ ಊತು ಹಾಕದಿದ್ದರೆ ನನ್ನ ಹೆಸರು ರೊಚ್ಚಿ ಗೆದ್ದ ರಣ ವಿಕ್ರಮನೇ ಅಲ್ಲ. ಬರುತ್ತೇನೆ ಮಗನೇ. This is my challenge.
ಹೋಗು ವಿಕ್ರಮ್, ಹೋಗು. ನಿನಗೇನು ತಿಳಿಯಬೇಕು ಈ ರೌಡಿ ರಾಜನ ಕುತಂತ್ರ? ಸಮಯ ಸಾಧಿಸಿ ನಿನಗೊಂದು ಗತಿ ಕಾಣಿಸದಿದ್ದರೆ ನನ್ನ ಹೆಸರು ಅಂಡರ್ವರ್ಲ್ಡ್ ಡಾನ್ ರೌಡಿ ರಾಜನೇ ಅಲ್ಲ. ನಾನು ಯಾರು ಗೊತ್ತ? ಕಣ್ಣಿಟ್ಟರೆ ರೌಡಿ ರಾಜ, ಕೈ ಕೊಟ್ಟರೆ ಯಮರಾಜ.